ಕ್ಷೇತ್ರದ ಜನಕ್ಕೆ ಸಚಿವರಾಗುವ ಸುಳಿವು ಕೊಟ್ರ ಶಾಸಕ ವಿಜಯಾನಂದ ಕಾಶಪ್ಪನವರು.
ನಾವೆಲ್ಲರೂ ಸಿದ್ಧತೆಯಲ್ಲಿ ಇರ್ರಿ, ನಾನು ಕರೆ ಕೊಡ್ತೀನಿ. ಆರು ತಿಂಗಳು
ಇನ್ನು ಆರು ತಿಂಗಳಲ್ಲಿ ಶುಭ ಸಂದೇಶ ಇದೆ ಎಂದ ಕಾಶಪ್ಪನವರು.
ಮತ್ತೆ ಐತೆ, ಆರು ತಿಂಗಳದೊಳಗೆ ಶುಭ ಸಂದೇಶ ಐತಿ,
ಆ ಶುಭ ಸಂದೇಶ ಸಚಿವರಾಗುವುದು ಎಂದು ನೆರೆದಿದ್ದ ಜನರಲ್ಲಿ ಕುತೂಹಲ ಮೂಡಿಸಿದ್ದಂತೂ ಸುಳ್ಳಲ್ಲ.
ನೋಡೋಣ. ಅಲ್ಲ, ಅಜ್ಮೀರ್ ಅಜ್ಜನ ಆಶೀರ್ವಾದ ಅದು ಇತ್ತಂದ್ರೆ ಏನು ಅದೇ ಹಾಗೆ ಆಗದೆ ಹೋಗ್ಬೇಕು.
ಹೌದು, ಬಾಗಲಕೋಟೆ ಜಿಲ್ಲೆ ಹುನಗುಂದ ಇಳಕಲ್ ಮತಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಜುಲೈ ಒಂದರಂದು ತಮ್ಮ ಐವತ್ಮೂರನೇ ಜನ್ಮದಿನದ ಅಂಗವಾಗಿ ಅಪಾರ ಬೆಂಬಲಿಗರೊಂದಿಗೆ ರಾಜಸ್ಥಾನ ರಾಜ್ಯದ ಸಪವಿತ್ರ ಸೂಫಿ ಕ್ಷೇತ್ರ ಅಜ್ಮೀರ್ನಲ್ಲಿ ಮಹಾನ್ ಸೂಫಿ ಸಂತ ಹಜ್ರತ್ ಖ್ವಾಜಾ ಮೊಹಿಮುದ್ದೀನ್ ಚಿಸ್ತಿ ಗರೀಬ್ ನವಾಜ್ ಅಜ್ಮೀರ್ ಶರೀಫರ ದರ್ಗಾಕ್ಕೆ ಭೇಟಿ ನೀಡಿ ದರ್ಶನ ಪಡೆದು ಆಶೀರ್ವಾದ ಪಡೆದುಕೊಂಡು ಬಂದಿದ್ದರು. ಕ್ಷೇತ್ರಕ್ಕೆ ಮತ್ತು ಕ್ಷೇತ್ರದ ಜನಕ್ಕೆ ಒಳ್ಳೆಯದು ಆಗಲಿ ಎಂದು ಕ್ಷೇತ್ರದ ಜನಕ್ಕೆ ಅಜ್ಮೀರ್ ಶರೀಫ್ ಆಶೀರ್ವಾದ ಪ್ರಸಾದವನ್ನ ಅಲ್ಲಿಂದ ತಂದಿದ್ದರು. ಅದರಂತೆ ಇಂದು ಪ್ರಸಾದ ವಿತರಣೆಯ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಈ ಪ್ರಸಾದ ವಿತರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ವಿಜಯಾನಂದ ಕಾಶಪ್ಪನವರ್, ಇನ್ನು ಆರು ತಿಂಗಳಲ್ಲಿ ಶುಭ ಸೂಚನೆ ಬರಲಿದೆ ಎಂದು ನೆರೆದಿದ್ದ ಅಭಿಮಾನಿಗಳ ಮುಂದೆ ತಮ್ಮ ಖುಷಿಯನ್ನ ಹಂಚಿಕೊಂಡು ಕ್ಷೇತ್ರದ ಜನಕ್ಕೆ ಶುಭ ಸೂಚನೆ ನೀಡಿದ್ದಂತೂ ಸುಳ್ಳಲ್ಲ.
ಈ ಜಾತಿಯ ಹೆಸರು, ಧರ್ಮದ ಹೆಸರು, ಪ್ರಾಂತದ ಹೆಸರು ಬರಲಿಲ್ಲ. ನಾವು ಪವಿತ್ರವಾದ ನಮ್ಮ ಗ್ರಂಥ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟುವಂತಹ ಸಂವಿಧಾನದ ಅಚಲವಾದ ವಿಶ್ವಾಸ ನಂಬಿಕೆಯನ್ನು ಇಟ್ಟಂಥವ್ರು, ಅದನ್ನು ನಂಬಿ ಹೊಂಟಂಥವ್ರು. ಜಾತ್ಯತೀತ ತಳಹದ ಮೇಲೆ ನಮ್ಮ ದೇಶ ಯಾವ ತತ್ವ ಸಿದ್ಧಾಂತದ ಮೇಲಿದೆ, ಆ ತತ್ವ ಸಿದ್ಧಾಂತವನ್ನು ನಾವು ಮನಸ್ಸಿನಲ್ಲಿ ಅಳವಡಿಸ್ಕೋಬೇಕು. ನಾಟಕೀಯವಾಗಿ ಅಲ್ಲ, ತುರ್ಕಿಗಲ್ಲ. ತುರ್ಕಿ ಭಾಳ ಮಂದಿ ಮಾಡ್ತಾರ, ನಾನು ತುರ್ಕಿಗೇನು ಮಾಡೋದಿಲ್ಲ. ನನಗೆ ಬಣ್ಣ ಹಾಕೋದಕ್ಕೆ ಹೇಳ್ತಾರೆ. ಹೌದು, ನಾನು ಯಾವ ಎಲ್ಲ ಬಣ್ಣ ಹಾಕ್ತೀನಿ, ನಾ ಎಲ್ಲ ಬಣ್ಣದಂಗೆ ಹಾಕ್ತೀನಿ ನಾನು. ಯಾಕ್ರಿ ಗುರುಗಳು ತಪ್ಪೇನೈತಿ? ಬಣ್ಣ ನಮಗೇ ಇದ್ದಿದ್ವಲ್ಲ, ಬಣ್ಣ ಯಾರಿಗೆ ಬೇರೆದವ್ರಿಗೆ ಅದಾವ? ನಾವು ಮಾಡಿದ್ದು ನಾವು ಹಾಕೊಳ್ಳೋದು ತಪ್ಪಾಗತ್ತ? ಅದಕ್ಕೊಂದಂತಾರ, ಅದಕ್ಕೆ ಟಿ ಪಿ ಟೋಪಿಗೆ ಹಾಕೋದ್ರು ಒಂದು ಟೀಕೆ ಮಾಡ್ತಾರ, ಹಾ ಕುಂಕುಮ ಹಚ್ಚಿರೋ ಒಂದಿರ್ತಾರ, ಇವತ್ತು ಹೆಚ್ಚಿರೋ ಒಂದಂತಾರ. ಅನ್ಕೊಳ್ಳೋರು ಹೊಯ್ಕೊಳ್ಳೋರು ಹೊಯ್ಕೊಳ್ಳೋರು. I don't care. ಈ ಹೊಯ್ಕೊಳ್ಳೋ ನನ್ನ ಮಕ್ಕಳಿಗೆ ಯಾವತ್ತೂ ಕೇರ್ ಮಾಡೋದಿಲ್ಲ ನಾನು. ನೀವು ಬೇಕಾದ ಹೊಯ್ಕೋರಿ ವಾಟ್ಸಪ್ ಫೇಸ್ಬುಕ್ ನನ್ನ ಮಕ್ಕಳ, ನೀವು ಬೇಕಾದ ಹೊಯ್ಕೋರಿ. ನಾನು ನಾನ ನಾನು ಹೆಂಗದೀನಿ ಹಂಗ ಇರವ, ಇದೊಂದು ಜೀವ. ಈ ಉಸಿರಿರೋರಿಗೆ ನಾ ಹಿಂಗೆ ಇರವ. ಯಾವ ನಾಟಕಕ್ಕೂ ಬದಲಿ ಆಗೋದಿಲ್ಲ, ಯಾವ ಅಧಿಕಾರಕ್ಕೂ ಬದಲಿ ಆಗೋದಿಲ್ಲ, ಯಾವ ಇದಕ್ಕಿಂತ ಹತ್ತು ಪಟ್ಟು ಅಧಿಕಾರ ದೊಡ್ಡದು ಬಂದ್ರು ನಾ ಬದಲಿ ಆಗೋದಿಲ್ಲ. ಹಿಂಗೆ ಇರವ ನಾನು. ಅದನ್ನ ನೋಡ್ತೀರಿ ಮುಂದೆ. ಇದು ಈಗೆಲ್ಲ ಈಗ ಮೊದ್ಲಿತ್ರನ ಐತಿ, ಹಿಂಗೆ ಮುಂದೆ ಮುಂದೆ ಹಿಂಗೆ ಇರ್ತದೆ, ಜೀವ ಹಿಂಗೆ ಇರೋದಿಲ್ಲ, ಇದು ನಿಂದ ಹೋಗೋದಿಲ್ಲ. ಅದಕ್ಕೆ ನಾವು ಮತ್ತೆ ಅಜ್ಮೀರ್ಗೆ ಹೋಗೋಣ. ದಯವಿಟ್ಟು ಯಾರೂ ಬೇಜಾರಾಗಬೇಡ್ರಿ, ನಾವೆಲ್ಲರೂ ಸಿದ್ಧತೆಯಲ್ಲಿ ಇರ್ರಿ. ನಾನು ಕರೆ ಕೊಡ್ತೀನಿ. ಆರು ತಿಂಗಳೊಳಗೆ ನಿಮ್ಗೆ ಹೊಳ್ಳಿ ಕರ್ಕೊಂಡು ಹೋಗೋದು ನಾನು ಪಕ್ಕಾ ಮಾತು ಕೊಡ್ತೀನಿ. ಆರು ತಿಂಗಳೊಳಗೆ ಹೋಗಿ ಬರೋದು ಮತ್ತೆ ಐತೆ. ಆರು ತಿಂಗಳದೊಳಗೆ ಶುಭ ಸಂದೇಶ ಐತಿ, ನೋಡೋಣ.
ಆ ಅಲ್ಲಾ ಅಜ್ಮೀರ್ ಅಜ್ಜನ ಆಶೀರ್ವಾದ ಅದು ಇತ್ತಂದ್ರೆ ಏನು ಅದೇ ಆಗ ಆಗಿದ್ರೆ ಹೋಗ್ಬೇಕ, ಆದ್ರೆ ಹೋಗ್ಬೇಕು, ಆಗ್ಲಿಲ್ಲ ಅಂದ್ರೆ ಹೋಗ್ತೀವಿ, ಆದ್ರೂ ಹೋಗ್ತೀವಿ, ಆಗ್ಲಿಲ್ಲ ಅಂದ್ರೆ ಹೋಗ್ತೀವಿ ನಾವು. ಹ. ಅಲ್ಲ ಅಲ್ಲ, ಅದು ಬೇಡ. ಭಾಳ ಮಂದಿಗೆ ಸ್ವಲ್ಪ ಖಾರ ಕಲಸತ್ತೀನಿ, ಗೊತ್ತಾಗಲ್ಲ. ಈ ಮಾತು ಕೇಳಿ ಮತ್ತೆ ಎಚ್ಚರ ಅವರು ನಿಮಗೆ ಗೊತ್ತಿಲ್ಲ. ಅವ್ರು ಆಗೋರಾಗ್ಲಿ, ನನಗೆ ಯಾರದರಲ್ಲಿ ಅಜ್ಮೀರ್ ರಾಜ ಗರೀಬ್ ನವಾಜ್ ಅದಾರ ನಮ್ಮ ಜೊತೆಗೆ, ಯಾರ್ದು ಅಂಜಬೇಕಾಗಿಲ್ಲ. ಅದಕ್ಕೆ ಇವತ್ತು ತಾವೆಲ್ಲ ಈ ಒಂದು ಕರೆಗೆ ಹೋಗೊಟ್ಟು ನಮ್ಮ ಮೌಲಾನವ್ರು ಹೇಳಿದ್ರು, ನೀವು ಅಷ್ಟೇ ಮನ್ಯಾಗ ನಾವು ಪ್ರಸಾದ್ ತೊಗೊಂಡ್ಬಂದಿದ್ವಿ, ನಿಮಗಂತಲೇ ಜಾಸ್ತಿ ತೊಗೊಂಬಂದ್ವಿ ನಾವು ಅಲ್ಲಿಂದ ಪ್ರಸಾದ್, ಅದು ಎಲ್ಲರಿಗೂ ಹಂಚ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ ಇತ್ತು. ಅದಕ್ಕೆ ನಮ್ಮ ನಾಸಿಕ್ ಕರ್ನೂಲ್ ಅವರು ಮತ್ತು ಎಮ್ ಡಿ ಮೌಲಾನಾ ಎಮ್ ಡಿ ಯೂನುಸ್ ಅವರು, ಇಲ್ಲ ಇದೊಂದು ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಕರ್ಕೊಂಡು ಹೋಗಿಲ್ಲ ಅಂದ್ರೆ ಅವ್ರಿಗೆ ಅಟ್ಲೀಸ್ಟ್ ಪ್ರಸಾದ ಕೊಡೋಣ, ಅವರು ಆಸೆ ಇರುತ್ತೆ, ಅದಕ್ಕೆ ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ಮಾಡಿದ್ವಿ. ತಾವೆಲ್ಲ ಬಂದಿದ್ದಕ್ಕೆ ನಾನು ವೈಯಕ್ತಿಕವಾಗಿ ತಮಗೆಲ್ಲರಿಗೂ ಮತ್ತೊಮ್ಮೆ ನಮ್ಮ ಪೂಜ್ಯರಾದಿಯಾಗಿ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.